ನಮಸ್ಕಾರ ವೀಕ್ಷಕರೇ, ಪಟಾಕಿ ಪಯಣದ ಕತೆ. ಅಪಾಯ ಅರಿವಿದ್ದರೂ ಮನುಷ್ಯನಿಗೆ ಪಟಾಕಿ ಸೆಳೆತವೇಕೆ? ಕೆಲವು ವರ್ಷಗಳ ಹಿಂದೆ ಬಿಹಾರದ ಪಾಟ್ನಾದಲ್ಲಿ ಬಿನ್ ಲ್ಯಾಡನ್ ಬಾಂಬ್ ಹೆಸರಿನ ಪಟಾಕಿ ಮಾರುಕಟ್ಟೆಗೆ ಬಂದಿತ್ತು. ಅದು ಅಲ್ ಖೈದಾ ಫ್ಯಾಕ್ಟರಿಯಲ್ಲಿ ಉಗ್ರ ಲ್ಯಾಡನ್ ಸಿದ್ಧ ಮಾಡಿದ್ದ ಬಾಂಬೇನೂ ಆಗಿರಲಿಲ್ಲ. ಅದು ನಮ್ಮ ಶಿವಕಾಶಿಯಲ್ಲೇ ತಯಾರಾದಂತಹ ಪಟಾಕಿ. ಆ ಪಟಾಕಿಯನ್ನು ಸುಡುವುದರೊಂದಿಗೆ ಉಗ್ರವಾದವನ್ನೇ ದಹಿಸಿದೆವು ಎನ್ನುವ ಭಾವನೆಯಲ್ಲಿ ಲಾಡೆನ್ ಬಾಂಬ್ ಹೆಚ್ಚೆಚ್ಚು ಮಾರಾಟ ಕಂಡಿತ್ತು. ಈ ದಿನಗಳಲ್ಲಿ ಪಟಾಕಿಗೆ ಎಷ್ಟೆಲ್ಲ ನಿಷೇಧಗಳಿವೆ. ಕಳೆದ ವರ್ಷ ದೀಪಾವಳಿಯಲ್ಲಿ ಬಹುತೇಕ ರಾಜ್ಯಗಳು ಪಟಾಕಿಯನ್ನು ನಿಷೇಧಿಸಿದ್ದರೂ ಒಟ್ಟಾರೆ ಇಡೀ ದೇಶದಲ್ಲಿ 6,000 ಕೋಟಿ ರೂಪಾಯಿ ಮೌಲ್ಯದ ಪಟಾಕಿಗಳನ್ನು ಸಿಡಿಸಲಾಗಿತ್ತು. ಅಂಥ ನಿಷೇಧ ಈ ಬಾರಿಯೂ ಇದ್ದೇ ಇದೆ. ಆದರೂ ಕಳೆದ ವರ್ಷಕ್ಕಿಂತ ಹೆಚ್ಚು ವಹಿವಾಟು ನಡೆಯುವ ನಿರೀಕ್ಷೆ ಇದೆ. ಪಟಾಕಿ ಹಚ್ಚುವುದು ಕೇವಲ ದೀಪಾವಳಿಯಷ್ಟೇ ಅಲ್ಲ. ಭಾರತ ಪಂದ್ಯಗಳಲ್ಲಿ ಗೆದ್ದಾಗ, ಚುನಾವಣೆಗಳಲ್ಲಿ ಗೆಲುವು ಕಂಡಾಗ, ಮದುವೆಯಂಥ ಶುಭ ಸಮಾರಂಭಗಳಲ್ಲಿ ಪಟಾಕಿಗಳ ಸದ್ದು ಕೇಳುತ್ತದೆ. ಪಟಾಕಿಯಿಂದ ತನಗೆ ಅಪಾಯವಿದೆ, ಪರಿಸರಕ್ಕೆ ಆಪತ್ತಿದೆ ಎಂಬ ಅರಿವಿದ್ದರೂ ಮನುಷ್ಯನೇಕೆ ಇನ್ನೂ ಪಟಾಕಿ ಹೊಡೆಯುತ್ತಿದ್ದಾನೆ, ಪಟಾಕಿಗೆ ಆಕರ್ಷಿತನಾಗುತ್ತಿದ್ದಾನೆ? ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕಿದರೆ ಐತಿಹಾಸಿಕ, ಸಾಂಸ್ಕೃತಿಕ, ಸಾಮಾಜಿಕ, ವೈಜ್ಞಾನಿಕ ಕಾರಣಗಳಿಗಾಗಿ ಮನುಷ್ಯ ಪಟಾಕಿಯ ಹತ್ತಿರವಾಗುವುದು ದೃಢವಾಗುತ್ತದೆ. ಐತಿಹಾಸಿಕ ಕಾರಣ: ಪಟಾಕಿಗಳ ಶಬ್ದ ಶುಭ ಹಾರೈಕೆಯ ಸಂಕೇತ. ಮನುಷ್ಯನಿಗೆ ಬೆಂಕಿಯೊಂದಿಗಿನ ಬಾಂಧವ್ಯ ಬಲು ಪುರಾತನ. ಜೈವಿಕ ಮಾನವಶಾಸ್ತ್ರಜ್ಞರ ಪ್ರಕಾರ ಮಾನವನ ಮೆದುಳು ವಿಕಸನಗೊಳ್ಳುತ್ತಿದ್ದ ಕಾಲದಲ್ಲಿ ಬೆಂಕಿಯೇ ಬಹುದೊಡ್ಡ ಅಚ್ಚರಿ. ಬೆಂಕಿಯನ್ನು ತನ್ನ ಅಗತ್ಯಗಳಿಗೆ ಅನುಗುಣವಾಗಿ ಬಳಸುವುದನ್ನು ಆತ ಜೀವಿತ ಕಲೆಯೆಂಬಂತೆ ರೂಢಿಸಿಕೊಳ್ಳತೊಡಗಿದ. ಬೆಂಕಿಯೊಂದಿಗಿನ ಈ ಭಾವನೆಯೇ ಪಟಾಕಿಗಳೊಂದಿಗೆ ಮಾನವ ಸಂಬಂಧ ರೂಪುಗೊಳ್ಳಲು ಕಾರಣವಾಯಿತು. ಶುಭ ಹಾರೈಕೆಯ ಸಂಕೇತವಾಗಿ ಮನುಷ್ಯ ಪಟಾಕಿ ಸಿಡಿಸತೊಡಗಿದ. ಸಾಂಸ್ಕೃತಿಕ ಕಾರಣ: ಶ್ರೀಮಂತರ ಮನೆಯಿಂದ ಶ್ರೀಸಾಮಾನ್ಯರ ಮನೆಗೆ. ಮಧ್ಯಕಾಲೀನ ಕಾಲದಿಂದಲೂ ಭಾರತದಲ್ಲಿ ಪಟಾಕಿ ಸಿಡಿಸಲಾಗುತ್ತಿತ್ತು. ಆದರೆ ಆಗ ಹೆಚ್ಚಾಗಿ ರಾಜಮನೆತನಗಳು ತಮ್ಮ ಮನರಂಜನೆಗಾಗಿ ಬಳಸುತ್ತಿದ್ದವು. ಪಟಾಕಿ ಅವರಿಗೆ ಆನಂದ ಹಾಗೂ ಐಷಾರಾಮಿಯ ಪ್ರತೀಕವಾಗಿತ್ತು. ಪಟಾಕಿಯಲ್ಲಿ ಬಳಸಲಾಗುತ್ತಿದ್ದ ಗನ್ ಪೌಡರ್ ಆ ಕಾಲದಲ್ಲಿ ದುಬಾರಿ ಆಗಿತ್ತಲ್ಲದೆ ಕೇವಲ ರಾಜಮನೆತನಗಳ ಸಂಗ್ರಹದಲ್ಲಿ ಮಾತ್ರವೇ ಇತ್ತು. ಕಾಲಾನಂತರದಲ್ಲಿ ಯುದ್ಧ ಬಳಕೆಯ ಗನ್ ಪೌಡರ್ನ ಜಾಗಕ್ಕೆ ಡೈನಮೈಟ್ಗಳು ಬಂದವು. ಗನ್ ಪೌಡರ್ಗಳು ಜನಸಾಮಾನ್ಯರ ಕೈಗೆಟುಕಲು ಆರಂಭಿಸಿದ್ದರಿಂದಾಗಿ ಪಟಾಕಿ ಬಳಕೆ ಎಲ್ಲೆಡೆ ಆರಂಭವಾಯಿತು. ಸಾಮಾಜಿಕ ಕಾರಣ: ಬಾಲ್ಯದ ನೆನಪುಗಳನ್ನು ಮೆಲುಕು ಹಾಕಲು. ಮನಃಶಾಸ್ತ್ರಜ್ಞರ ಪ್ರಕಾರ ಮನುಷ್ಯ ಬಾಲ್ಯದ ನೆನಪುಗಳನ್ನು ಹೆಚ್ಚು ಪ್ರೀತಿಸುತ್ತಾನೆ. ಆ ನೆನಪುಗಳನ್ನು ಮರು ಜಾರಿಗೊಳಿಸಲು ಇಷ್ಟಪಡುತ್ತಾನೆ ಕೂಡ. ಈಗಿನ 30-40 ವರ್ಷ ದಾಟಿದ ಹಲವರ ಬಾಲ್ಯಗಳಲ್ಲಿ ಪಟಾಕಿ ಸಂಭ್ರಮ ಎನ್ನುವುದು ಬಹುದೊಡ್ಡ ಭಾಗ. ಈ ನೆನಪುಗಳನ್ನು ಮೆಲುಕು ಹಾಕುವ ಸಲುವಾಗಿ ಪಟಾಕಿಯ ಕಡೆಗೆ ಆಕರ್ಷಿತರಾಗುತ್ತಾರೆ. ವೈಜ್ಞಾನಿಕ ಕಾರಣ: ಮೆದುಳಿನಲ್ಲಿ ಡೊಪಮೈನ್ ಬಿಡುಗಡೆ. ಮಾನವನ ಮೆದುಳಿನ ವಿವಿಧ ಭಾಗಗಳು ಮತ್ತು ದೇಹದ ಉಳಿದ ಭಾಗಗಳ ನಡುವಿನ ಸಂವಹನವು ಕೆಲವು ರಾಸಾಯನಿಕಗಳ ಮೂಲಕ ನಡೆಯುತ್ತದೆ. ಈ ರಾಸಾಯನಿಕಗಳು ಒಂದರ್ಥದಲ್ಲಿ ಸಂದೇಶವಾಹಕಗಳು ಅಥವಾ ನ್ಯೂರೋಟ್ರಾನ್ಸ್ಮಿಟರ್ಗಳಿದ್ದಂತೆ.
ನಮ್ಮ ನರಮಂಡಲದಲ್ಲಿ ಉತ್ಪಾದನೆಯಾಗುವ ಅಂಥದ್ದೊಂದು ರಾಸಾಯನಿಕವೇ ಡೊಪಮೈನ್. ಇದು ಮನುಷ್ಯನಿಗೆ ಖುಷಿ ನೀಡುವಂತಹ ರಾಸಾಯನಿಕ. ಯಾವುದೇ ಕೆಲಸವನ್ನು ಪುನಃ ಪುನಃ ಮಾಡಿದಾಗ ಆನಂದ ಸಿಕ್ಕರೆ ಆ ಖುಷಿಯನ್ನು ಮತ್ತೊಮ್ಮೆ ಅನುಭವಿಸಲು ಡೊಪಮೈನ್ ಪ್ರಚೋದಿಸುತ್ತದೆ. ಪಟಾಕಿಗಳು ಹೊರಸೂಸುವ ಬೆಳಕು, ಕಿಡಿಗಳು ಮಾನವನ ಕಣ್ಣಿಗೆ ಒಂದು ರೀತಿಯ ವಿಸ್ಮಯ. ಪಟಾಕಿ ಹಚ್ಚುವಾಗ ಮನಸ್ಸಿನೊಳಗಡೆ ಭಯ ಹೇಗೆ ಕಾಡುತ್ತದೆಯೋ ಅದಕ್ಕಿಂತ ಹೆಚ್ಚಾಗಿ ನಿಗೂಢತೆ, ನಿರೀಕ್ಷೆ, ಆನಂದಗಳು ಅವನನ್ನು ಆವರಿಸಿಕೊಳ್ಳುತ್ತವೆ. ಈ ಸಮಯದಲ್ಲಿ ನರಕೋಶದಲ್ಲಿ ಡೊಪಮೈನ್ ಬಿಡುಗಡೆಯಾಗುವ ಕಾರಣ ಪಟಾಕಿ ಆತನಿಗೆ ಆನಂದಿಸುವ ಸಂಗಾತಿಯಾಗಿದೆ ಎನ್ನುತ್ತದೆ.